ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಮ್ಮ,
ಸರ್, ತುಂಬ ಸರ್ ಗುರುಗಳೇ, ನಾವು ತುಂಬ ಕಷ್ಟದಲ್ಲಿದ್ದೀವಿ ರೀ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಕನಕಪುರ.
ಹಲೋ,
ಕನಕಪುರ.
ಹೇಳಮ್ಮ, ಏನು ಕಷ್ಟ ಅಮ್ಮ? ಹಣದ ಬಿಕ್ಕಟ್ಟಮ್ಮ, ಆರೋಗ್ಯದ ಸಮಸ್ಯೆಯ ಏನಮ್ಮ?
ಹಣದ ಬಿಕ್ಕಟ್ಟು. ನಮ್ಮ ಮನೆಯವರು ಹಿಂಗೆ ಹುಷಾರಿರ್ಲಿಲ್ಲ, ಏಳು ವರ್ಷ ತಾವಿಂದ ಮನೆಯಲ್ಲೇ ಇದ್ದರು.
ಹ್ಞೂ
ಅವರು ಒಂದು ಸ್ವಲ್ಪ ಮನೇಲೇ ತೀರೋದ್ರು.
ಹಾಂ
ಅವರು ಏನು ಆತ್ಮಕ್ಕೆ ಶಾಂತಿ ಸಿಕ್ಕಿ ಹತ್ರ ಹೆಂಗೆ ಅವ್ರೇನೇನೆ ಏನೋ ಅವರು ಒಂದು ಸ್ವಲ್ಪ ಅವ್ರ ಅಣ್ಣ ತಮ್ಮಂದಿರು ಜಗಳ ಮಾಡಿಕೊಂಡು ನಮ್ಮ ಮನೆಯವ್ರು ಎದ್ದು ಓಡಾಡ್ತಾ ಇರ್ಲಿಲ್ಲರಾ, ಮನೇಲಿ ಸೂಸೈಡ್ ಮಾಡ್ಕೊಬಿಟ್ಟಿದ್ರು.
ಹಾಂ ರಾಮಚಂದ್ರ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದು ಅವ್ರಿಗೆ ಆತ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿದತ್ರಿ. ನಾವು ಚೆನ್ನಾಗಿ ನೋಡ್ಕೋತಿದ್ದೋ.
ಹ್ಞೂ ಇದಕ್ಕೆ ಕಾರಣ ಅಲ್ಲಿ ಅವರ ವಂಶದಲ್ಲಿದ್ದಂತಹ ಒಂದು ಪಿತೃದೋಷ ಅಮ್ಮ.
ಅದು ಹಾಂ
ಇದರಿಂದನೇ ಹಿಂಸೆ ಆಗಿರೋದು.
ಹಾಂ ಹಾಂ
ತಲೆ ಕೆಡಿಸ್ಕೊಳ್ಬೇಡಿ. Dattatreya ರನ್ನು ಪ್ರಾರ್ಥನೆ ಮಾಡಿಕೊಂಡು ಇವಾಗಲೇ ಆರು ರೂಪಾಯಿಗಳನ್ನು ಮನೆಯಲ್ಲಿಟ್ಟು ದೀಪ ಹಚ್ಚಿ ಈ ಸಮಸ್ಯೆಯಿಂದ ನಮ್ಮನ್ನು ಹೊರಗೆ ತಂದು ಕಾಪಾಡೋ ಭಾರ ನಿಂದಪ್ಪ ಅಂತ ಹೇಳಿ ಅಲ್ಲಿ ದತ್ತನ ಸಾನ್ನಿಧ್ಯದಲ್ಲಿ ಮಂತ್ರಾಕ್ಷತೆ ಮತ್ತು ಭಸ್ಮದ ಪ್ರಸಾದ ಕೊಡ್ತೀನಿ.
ಹ್ಞೂ ಹ್ಞೂ
ಆ ಪ್ರಸಾದನ ತಗೊಂಡು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ ತಾಯಿ.
ಹ್ಞೂ
ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗತ್ತೆ. ಒಳ್ಳೆಯದಾಗ್ಲಮ್ಮ.
ಸರ್, ಅದು ತೀರ್ಥ ಪ್ರಸಾದ ಎಲ್ಲಿ ಇಸ್ಕೊಳ್ಳೋದು ಸರ್?
ಅಮ್ಮ
ನೀವು ಅದು ಇದನ್ನು ಕೊಡ್ತೀನಿ ಅಂದ್ರಲ್ಲ, ಅದೆಲ್ಲಿ ತಗೊಳ್ಳೋದು?
ಹೌದು, ಬನ್ನಿ ತಗೊಳ್ಳಿ. ಇಲ್ಲಿ ಬಂದು ತಗೊಂಡು ಅದನ್ನು ಏನು ಮಾಡಬೇಕು ಹೇಳ್ಕೊಡ್ತೀನಿ.
ಹ್ಞೂ
ಹಾಗೆ ಮಾಡಿ ತಾಯಿ, ಒಳ್ಳೆಯದಾಗಲಿ
ಸರ್, ಅವರು ಆತ್ಮಕ್ಕೆ ಶಾಂತಿ ಸಿಕ್ಕೈತೆ ಸರ್?
ಅಮ್ಮ.
ಅವ್ರು ನಮ್ಮ ಮನೆಯವರು ಹಿಂಗೆ ತೀರೋದ್ರಲ್ರ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕೈತ, ನೆಮ್ಮದಿಯಾಗಿದ್ದಾರ ಏನು ಅಂತಲೇ ಗೊತ್ತಿಲ್ಲ ನಮಗೆ.
ಹಾಂ,
ತುಂಬ ಇದಾಗ್ಬಿಡ್ತದೆ.
ಶಾಂತಿ ಕೊಡುವಂಥ ವ್ಯವಸ್ಥೆ ದತ್ತ ಮಾಡ್ತಾನೆ. ತಕ್ಷಣಕ್ಕೆ ಶಾಂತಿ ಸಿಕ್ಕಿಬಿಡುತ್ತಾ ಅಂತ ಹೇಳೋಕ್ಕಾಗಲ್ಲ, ದತ್ತ ಮಾಡಿಕೊಡ್ತಾನೆ.
ಹ್ಞೂ ಹ್ಞೂ
ಬನ್ನಿ, ಅದಕ್ಕೆ ಏನು ಮಾಡಬೇಕು ಹೇಳ್ಕೊಡ್ತೀನಿ. ಒಳ್ಳೆಯದಾಗಲಿ.
ಹ್ಞೂ.
ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿ. ಹಲೋ, ದಯವಿಟ್ಟು ಟಿ ವಿ ನೋಡ್ಕೊಂಡು ಮಾತಾಡಬಾರ್ದಪ್ಪ.
ಹಲೋ ಸರ್,
ಟಿ ವಿ ಆಫ್ ಮಾಡಿ ನನ್ನ ಹತ್ರ ಮಾತಾಡಿ.
ಗುರೂಜಿ ಹತ್ರ ಮಾತಾಡಬೇಕಿತ್ತು.
ಹಲೋ ಹಲೋ,
ಹಲೋ, ಕೇಳಿಸ್ತಾ ಇಲ್ವಾ? ಹಲೋ,
ಟಿ ವಿನ ಆಫ್ ಮಾಡ್ಕೊಂಡು ಮಾತಾಡಿಪ್ಪ. ನೀವು ನಿಮ್ಮ ಮನೆ ಟಿ ವಿ ಶಬ್ದ ನನಗೆ ಕೇಳಿಸ್ತಾ ಇದೆ. ಹಲೋ,
ಟಿ ವಿ ಆಫ್ ಮಾಡಿದ್ದೀನಿ ಸರ್.
ಹೇಳಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಅದೇ ನಮ್ಮ ಮನೇಲಿ ಹಿಂಗೆ ಪ್ರಾಬ್ಲಮ್ಮು, ಅದಕ್ಕೆ ಗುರೂಜಿ ಮಾಡೋಣ ಅಂತ ಮಾ
ಹೇಳಿ ತಾಯಿ, ಏನು ಪ್ರಾಬ್ಲಮ್ ಆಗಿದೆಮ್ಮ?
ಅದೇ ಮಕ್ಕಳು ಸೊಸೆಯರು ಯಾರೂ ಒಂದೇ ಇದು ಮಾಡೋಕ್ಕಿಲ್ಲ ಮನೆ ಒಳಗೆ. ಯಾವ
ಎಲ್ಲಿಂದ ಮಾತಾಡ್ತಾ ಇರೋದು?
ನರಸೀಪುರ.
ಹಾಂ, ಹೊಳೆ ನರಸೀಪುರ.
ಹ್ಞೂ.
ಹ್ಞೂ ಹ್ಞೂ ಮನೆ ದೇವ್ರು ಯಾರಮ್ಮ?
ಗೋಪಾಲ ಕೃಷ್ಣ, ಆಂಜನೇಯ, lakshmi.
ಆಂಜನೇಯ. ಎಲ್ಲಿ ಆಂಜನೇಯ?
ಹಾಂ.
ಯಾವ ಊರಿನ ಆಂಜನೇಯ?
ಇಲ್ಲೇ ನಮ್ಮೂರ ಪಕ್ಕನೇ ಐತೆ ಅಲ್ಲಿ.
ಹ್ಞೂ ಹ್ಞೂ ಇಪ್ಪತ್ತೊಂದು ದಿನ ಕಾಲ ಆಂಜನೇಯನಿಗೆ ಹೋಗಿ ನಮಸ್ಕಾರ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಸಮಸ್ಯೆ ಅತಿ ಬೇಗ ಆಂಜನೇಯ ಪರಿಹಾರ ಮಾಡಲಿ, ಒಳ್ಳೆಯದಾಗತ್ತೆ.
ಹ್ಞೂ.
ಎಲ್ಲರ ಮನೇಲೂ ಕೂಡ ಈ ಒಂದು ದೊಡ್ಡ ಸಮಸ್ಯೆ ಇದು. ಇದಕ್ಕೆ ಪರಿಹಾರ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದೇ ಪರಿಹಾರ ತಾಯಿ.
ಹಾಂ. ಹ್ಞೂ.
ಬಿಟ್ಟರೆ ಬೇರೆ ಏನು ಮಾಡೋಕ್ಕೂ ಸಾಧ್ಯ ಇರೋದಿಲ್ಲ. ಅವರ ಮನಸ್ಥಿತಿಯನ್ನು ಭಗವಂತನೇ ಸರಿ ಮಾಡಿಕೊಡ್ಬೇಕು. ಸರಿ ಮಾಡ್ತಾನೆ, ಒಳ್ಳೆಯದಾಗಲಿ ತಾಯಿ.
ಹ್ಞೂ.
ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಹಾಂ, ಇಲ್ಲಿ ಶಿವಮೊಗ್ಗ ಮಾಡ್ತೀನಿ,
ಹೇಳಿಪ್ಪ
ಶಿವಮೊಗ್ಗದಿಂದ ಕರೆ ಮಾಡ್ತೀನಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಹಾಂ,
ಏನು ಕೇಳಬೇಕಾಗಿತ್ತಪ್ಪ?
ಸಂತಾನ ಬಗ್ಗೆ.
ಸಂತಾನ ಭಾಗ್ಯ.
ಹ್ಞೂ.
ಮನೆ ದೇವ್ರು ಯಾರಪ್ಪ?
ಕಾಲಭೈರವೇಶ್ವರ.
ಎಷ್ಟು ವರ್ಷ ಆಯ್ತಪ್ಪ ಮದುವೆ ಆಗಿ?
ಮದುವೆ ಆಗಿ ಅಲ್ಲೇ ಹನ್ನೆರಡು ಹನ್ನೆರಡು ವರ್ಷ ಆಯ್ತು ಗುರೂಜಿ.
ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ರಪ್ಪ?
ಹಾಂ, ತೋರಿಸಿದ್ವಿ ಗುರೂಜಿ.
ಏನು ಹೇಳ್ತಾರಪ್ಪ ಡಾಕ್ಟ್ರು?
ಅದೇ ಆಗುತ್ತೆ ಏನು ತೊಂದರೆ ಅಂತ ಇದು.
ಆಗತ್ತೆ ಅಂತ ಹೇಳ್ತಾರೆ, ಆಗ್ತಾ ಇಲ್ಲ.
ಹಾಂ.
ಕಾಲಭೈರವೇಶ್ವರನಿಗೆ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಇಟ್ಟು ಪ್ರತಿ ಅಷ್ಟಮಿಯಲ್ಲಿ, ಅಂದರೆ ಪೌರ್ಣಮಿ ಕಳೆದ ಅಷ್ಟಮಿ, ಪೌರ್ಣಮಿ ಆದಮೇಲೆ ಎಂಟನೇ ದಿನ, ಅಮಾವಾಸ್ಯೆ ಆದಮೇಲೆ ಎಂಟನೇ ದಿನ ಕಾಲಭೈರವೇಶ್ವರನಿಗೆ ಮನೆಯಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಎರಡು ತುಪ್ಪದ ದೀಪ ಹಚ್ಚಿಪ್ಪ.
ಹಾಂ. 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 ಹಾಂ, ಸರಿ.
ದತ್ತಾತ್ರೇಯರಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸಿ ಆ ಪ್ರಸಾದವನ್ನು ತಗೊಳ್ಳಿ. ಖಂಡಿತವಾಗ್ಲೂ ಏಪ್ರಿಲ್ ಕಳೆಯೋದ್ರೊಳಗಡೆ ಸಂತಾನದ ಭಾಗ್ಯವನ್ನು ಭಗವಂತ ಕೊಡ್ತಾನಪ್ಪ.
ಹಾಂ. ಹಾಂ.
ಒಳ್ಳೆಯದಾಗಲಿ.
ಹಾಂ, thank you Guruji.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.